ಕರ್ನಾಟಕದ R C B I P L ಲೀಗ್ನಲ್ಲಿ ಗೆಲ್ಲುವುದರೊಂದಿಗೆ champion ಅನ್ನ ಹೊಂದಿ ಸಂಭ್ರಮಾಚರಣೆ ದಿನದಂದು ಯಾವುದೇ ಪೂರ್ವ ಆಲೋಚನೆ ಇಲ್ಲದೆ, ಭದ್ರತೆ ಇಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಚರಣೆ ಮಾಡಲು ಕರೆದು ಅಲ್ಲಿ ಹನ್ನೊಂದು ಜನರ ಅಮಾಯಕ ಜನರ ಸಾವಿಗೆ ಕಾರಣಕರ್ತರಾದ ಕಾರಣ ಅದನ್ನ ಪ್ರತಿಭಟಿಸಿ ನೇತೃತ್ವವನ್ನು ವಹಿಸಿದಂತ ಮಂಡಲ ಅಧ್ಯಕ್ಷರಾದಂತ ಬಸವರಾಜ ಮುಳುಗೊಂಡವರಿಗೂ ಹಾಗೂ ನಮ್ಮ ಜನಪ್ರಿಯ ಹಿಂದಿನ ಶಾಸಕರಾದಂತ ಸನ್ಮಾನ್ಯ ಶ್ರೀ ವೀರಣ್ಣ ಚರಂತಿಮಠ ಸಾಹೇಬರಿಗೂ ಹಾಗೂ ಆಗಮಿಸಿದ ಎಲ್ಲ ಹಿರಿಯರಿಗೂ ಮತ್ತು ನಗರಸಭಾ ಬಯಸ್ತಾ ಇದ್ದೇನೆ. ಈ ಒಂದು ಪ್ರತಿಭಟನೆಯ ಉದ್ದೇಶಿಸಿ ನಮ್ಮ ಸಂತೋಷ್ ಜೋಶಿ ಅವರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ದಿನ ನಮಗೆ ಎಲ್ಲರಿಗೂ ಖುಷಿ ತರಬೇಕಾಗಿತ್ತು, ಆದರೆ ಬೆಂಗಳೂರಲ್ಲಿ.
ಐತಿ ಅಂತ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ. ಉಳಿದಂತ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನೆಲ್ಲರನ್ನೂ ಸಸ್ಪೆಂಡ್ ಮಾಡಿ ತಮ್ಮ ವೈಫಲ್ಯವನ್ನು ಮುಚ್ಕೊಳ್ಳೋ ಪ್ರಯತ್ನ ಮಾಡ್ಯಾರ. ಇದು ಯಾರು ಮಾಡಂದ್ರು? ಗೆದ್ದು ಒಂದ್ ಎರಡು ದಿನ ಮೂರು ದಿನ ಆದ್ಮೇಲೆ ಸರಿಯಾದ ತಯಾರಿ ಮಾಡಿಕೊಂಡು ವಿಧಾನಸೌಧಕ್ಕೆ ಕರೆಸೋ ಬದಲಾಗಿ ಆ ಸ್ಟೇಡಿಯಂದಲ್ಲಿನ ಅವರಿಗೆ ಸವ ಆ, ಸನ್ಮಾನದ ಕಾರ್ಯಕ್ರಮ ಹಮ್ಮಿಕೊಂಡು ಎಷ್ಟು ಪಾಸ್ ಕೊಡಬೇಕು ಪೊಲೀಸರಿಗೆ ಮುಂಚಿತವಾಗಿ ಹೇಳಿ ಪೊಲೀಸ್ ರಿಪೋರ್ಟ್ ತಗೊಂಡು ಅದನ್ನೆಲ್ಲ ಮಾಡೋದು ಬಿಟ್ಟು ಏನೋ ಒಂದು ತರಾತುರಿ ಒಳಗೆ ಭಾರಿ ದೊಡ್ಡ ಕ್ರಾಂತಿ, ಇವರೇ ಹೋಗಿ ಕ್ರಿಕೆಟ್ ಆಡಿದವ್ರ ಗತೆ, ಇವರೇ ಹೋಗಿ ಕ್ರಿಕೆಟ್ ಆಡಿ ಗೆದ್ದು ಬಂದವ್ರ ಗತೆ ಅದನ್ನ ಮಾಡಿ ಹನ್ನೊಂದು ಜನ ಸತ್ತಾರ. ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳು, ಅವ್ರ ತಂದೆ ತಾಯಿಗಳ ಗತಿ ಏನು ನೀವು ನೋಡ್ತೀರಿ ಟಿ ವಿನಲ್ಲಿ. ಅದಲ್ದ ಇನ್ನೂ ಬಹಳ ಜನ ಸೀರಿಯಸ್ ಅದಾರ, ಕಾಲು ತುಳಿತಕ್ಕೆ ಒಳಗಾಗಿ ಸೀರಿಯಸ್ ಅದಾರ. ಮತ್ತು ಬಹಳ ಜನರಿಗೆ ಎಲುಬು ಅವರು ತುಳಿದು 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 ನಿನ್ನೊಬ್ಬರದ್ದು ಆಪರೇಷನ್ ಇತ್ತು, ನಾವು ಫೋನ್ ಮಾಡಿದ್ದೆ ನಮ್ಮ ಇಲ್ಲೇ ಕಂಕನವಾಡಿ ಅಂತೇಳಿ food assistant food D C ಇದ್ರು. ಅವ್ರ ಮಗ ಅವನಿಗೆ ಕಾಲು ಕೈ ಜೊತಾಡ, ಕಾಲು ಎರಡು ಜೊತಾಡಕ್ಕೆ ಹಚ್ಬಿಟ್ಟು ಅವನು ಆ ನಮನಿ ತುಳ್ದಾರ. ಈಗ ಅವ್ನು ನಿನ್ನೆ ಆಪರೇಷನ್ಗೆ ತೊಗೊಂಡೋಗಿದ್ರು, ಅವ್ರ ಗತಿ ಏನು, ಇನ್ನು ಎಷ್ಟು ಜನ ಸೀರಿಯಸ್ ಇದ್ದವ್ರ ಗತಿ ಏನು, ಇವೆಲ್ಲ ನೋಡಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಏನು ಮಾನ ಮರ್ಯಾದೆ ಇದ್ದಂಗೆ ಕಾಣೋದಿಲ್ಲ. ಬರೇ ಪುಕ್ಷಟ್ಟೆ ಭಾಗ್ಯ ಕೊಟ್ಟು ಕ್ರೆಡಿಟ್ ತಗೊಳ್ಳೋದು, ಇಂಥವು ಮಾಡಿ ಕ್ರೆಡಿಟ್ ತಗೊಳ್ಳೋದು, ಬರೇ ಪ್ರಚಾರಕ್ಕೆ ಹೊಂಟ್ಬಿಟ್ಟಾರೆ. ದಿನಾ ಪೇಪರ್ ಓದ್ರಿ, ಎರಡು ಪೇಜ್ ಮೂರು ಪೇಜ್ ಇವರು ಇವ್ರ ಅಡ್ವರ್ಟೈಸೇ ಇರ್ತೈತಿ. ಒಂದು ಆರ್ ಟಿ ಐದೊಳಗೆ ಹಾಕಿ ತೆಗಿಬೇಕು ಇವ್ರು ಎಷ್ಟು ಕೋಟಿ ಪ್ರಚಾರಕ್ಕೆ ಖರ್ಚು ಮಾಡ್ಯಾರ ಅಂತ ಹೇಳಿ. ಇದು ಒಳ್ಳೆಯ ನಡವಳಿಕೆ ಅಲ್ಲ, ಸರ್ಕಾರ ನಡೆಸುವಂತ ರೀತಿನೂ ಅಲ್ಲ. ಅದಕ್ಕೆ ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಆದ್ರೆ ಪಶ್ಚಾತ್ತಾಪ ಪಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಬಹಳಷ್ಟು ತರಾತುರಿಯಲ್ಲಿ ಇವತ್ತು ಮೆಸೇಜ್ ಬಂತು. ಇವತ್ತೆಲ್ಲರೂ ಇದ್ದಷ್ಟು ಜನ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಆ ಪ್ರಕಾರ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ.
ಇದು ಮೀಡಿಯಾದ ಮುಖಾಂತರ ಎಲ್ಲರಿಗೂ ಗೊತ್ತೂ ಆಗತ್ತೆ. ಆದ್ರೆ ಇವರು ಚರ್ಮ ತಪ್ಪಿದ್ದಂತ ಸರ್ಕಾರ, ಇವ್ರೇನ್ ರಾಜೀನಾಮೆ ಕೊಟ್ಟು ಹೋಗೋ ಪಕ್ಕಿ ಅಲ್ಲ. ಇನ್ನೂ ಏನೇನ್ ಕ ಮಾಡಿ ಹೋಗ್ತಾರೋ, ಎಷ್ಟು ಅನಾಹುತಗಳನ್ನು ಮಾಡಿ ಹೋಗ್ತಾರೋ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಇವರಿಗೆ ರಾಜೀನಾಮೆ ಕೊಡ್ಬೇಕಂತೇಳಿ ಒತ್ತಾಯ ಮಾಡಿ ನಾವು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ನಿಮ್ಗೆಲ್ಲರಿಗೂ
ಬೇಕು, ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಡಿಸಿಎಂ ಪರಮೇ ಡಿಸಿಎಂ ಶಿವಕುಮಾರ್ ಅವರಿಗೆ, ಪರಮೇಶ್ವರ್ ಅವರಿಗೆ, ರಾಜ್ಯ ಸರ್ಕಾರಕ್ಕೆ, ಅಮಾಯಕರ ಸಾವಿರ ರಾಜ್ಯ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು, ತೊಲಗಬೇಕು, ತೊಲಗಬೇಕು. ಭಾರತ್ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಮಾಯಕರ ಸಾವಿಗೆ ಕಾರಣಕರ್ತಾದ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು. ಸಿಎಂ ಶಿವಕುಮಾರ್ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ.
ದಿನ ಹದಿನೇಳು ವರ್ಷದಿಂದ ಈ ಆರ್ ಸಿ ಬಿ ನಾವು ಗೆದ್ದಿರಲಿಲ್ಲ. ಆದರೆ ಅಹಮದಾಬಾದ್ನಲ್ಲಿ ನಡೆದಂಥ ಈ ಕ್ರಿಕೆಟ್ನಲ್ಲಿ ಗೆದ್ದು ಸಂತೋಷ ಪಡುವಂಥ ಈ ಸಂದರ್ಭದಲ್ಲಿ ತರಾತುರಿಯಲ್ಲಿ ಐದನೇ ತ ಮೂರನೇ ತಾರೀಕಿಗೇನೋ ಪಂದ್ಯ ಆಗ್ಯದ ಮೂರು ಗಂಟೆಗೆ. ನಾಲ್ಕನೇ ತಾರೀಕಿಗೆ ಬೆಳತನ ಅದು ಹನ್ನೊಂದರ ನಂತರ ರಾತ್ರಿ ಮೂರರ ಮಟ್ಟ ಆಗ್ಯದ. ನಾಲ್ಕನೇ ತಾರೀಕು ಬೆಳಿಗ್ಗೆ ನಾಲ್ಕನೇ ತಾರೀಕಿಗೇನೆ ವಿಜಯೋತ್ಸವ ಇಟ್ಟಾರ. ವಿಧಾನಸೌಧದಲ್ಲಿ ಎದುರಿಗೆ ಒಂದು ಲಕ್ಷ ಜನ ಕೂಡ್ಯಾರಂತ. ಅಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಎರಡು ಲಕ್ಷ. ಅದನ್ನ ಸರಿಯಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಮಾಲೋಚನೆ ಮಾಡಬೇಕು. ಸರಿಯಾದ ರೀತಿಯಿಂದ ವ್ಯವಸ್ಥೆ ಮಾಡಲಾರ್ದಕ್ಕ ಚಿನ್ನಸ್ವಾಮಿ ಸ್ಟೇಡಿಯಂದಲ್ಲಿ ಇಪ್ಪತ್ತೊಂದು ಗೇಟ್ಗಳನ್ನು ಕೀಲಿ ಹಾಕ್ಯಾರ. ಅಷ್ಟು ಗೇಟ್ ತೆಗೆದಿದ್ರು ಜನ ಹೋಗಿದ್ರು ಸುಮ್ಮನೆ. ಎರಡೈನು ಮೂರು ಗೇಟ್ ತೆಗೆದಾರ. ವಿಧಾನಸೌಧದ ಎದುರಿಗೆ ಹೈಕೋರ್ಟ್ ಮೇಲೆ ಮತ್ತೊಂದ್ರ ಕಡೆ ಎಲ್ಲ ಬಿಲ್ಡಿಂಗ್ ಮೇಲೆ ಜನ ಹತ್ಯಾರ. ಮತ್ತೆ ಇವ್ರೇನ್ ಮಾಡ್ತಿದ್ರು ಅರ್ಥ ಆಗ್ಲಿಲ್ಲ. ಆದ್ರೆ ತಮ್ಮ ವೈಫಲ್ಯವನ್ನ ಮುಚ್ಕೊಳ್ಳೋದಕ್ಕೆ ಹಿರಿಯ ಒಳ್ಳೆ ಅಧಿಕಾರಿಗಳಮ್ಮ ಬಿ ದಯಾನಂದ್ ಅವರು, ಬೆಂಗಳೂರು ನಗರ ಪೊಲೀಸ್ ಕಮಿಷನರು. ಇವತ್ತ ವಿಚಿತ್ರ ಅಂದ್ರ ಒಬ್ಬ ಪೊಲೀಸ್ ಯಾವ್ದದು ಯಾ ಅಂಬೇಡ್ಕರ್ ಫೋಟೋ ಹಿಡ್ಕೊಂಡು ನಮ್ ನಮ್ದೇನು ತಪ್ಪ ಇಲ್ಲ, ದಯಾನಂದ ಅವ್ರದ್ದು ಏನು ತಪ್ಪಿಲ್ಲ, ಅವ್ರು ಬೇಡ ಅಂದ್ರು ನೀವು ಮಾಡೀರಿ ಅಂತೇಳಿ ಅವ ರಾಜಭವನದ ಮುಂದೆ ಸತ್ಯಾಗ್ರಹ ಮಾಡ್ಯಾರಪ್ಪ. ಆಳುವ ಪಕ್ಷದ ಸರ್ಕಾರದ ಪ್ರತಿನಿಧಿಯಾಗಿ ಅವರ ಪೊಲೀಸರ ಧೈರ್ಯ ಮೆಚ್ಕೊಳ್ಳುವಂಥದ್ದು. ಇವರು ನೀವು ಮಾಡ್ಬೇಕಂಗ ಸುಮ್ಮನೆ ನಿಂದಿರ್ತಿರಲ್ಲ.
ಬಹಳ ಚಲೋ ಆಫೀಸರ್ ಅವರು ಬಿ ದಯಾನಂದ್ ಅವ್ರು. ನಮ್ಮ ಸರ್ಕಾರ ಇದ್ದಾಗ ಇಂಟೆಲಿಜೆನ್ಸ್. ಅಷ್ಟ್ರೊಳಗ ಹೇಮಂತ್ ನಿಂಬಾಳ್ಕರ್ನ ಸಸ್ಪೆಂಡ್ ಮಾಡಿಲ್ಲ, ವರ್ಗಾವಣೆ ಮಾಡ್ಯಾರ. ಯಾಕಂದ್ರ ಅವ್ರ ಕುಟುಂಬ ಎಮ್ ಎಲ್ ಎ ಇದ್ರು, ಈಗ ಅದಾರ ಇಲ್ಲ ಗೊತ್ತಿಲ್ಲ.